ನಮಸ್ತೆ ಫ್ರೆಂಡ್ಸ್, ನೋಡಿ ಇವಾಗ ನಾವು ಮಂಗಳೂರು ಬಸ್ ನಿಲ್ದಾಣ ಇದ್ವಿ. night vlog ಮಾಡ್ತಾ ಇರೋದು ಪಾರ್ಟ್ 2 ಅಂತೇಳಿ. ಇವಾಗ ರಾತ್ರಿ 10:30 ಟೈಮು. ಈ ಟೈಮಲ್ಲಿ ನಾನು ಮಂಗಳೂರು ಬಸ್ ಕೇಂದ್ರ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇರೋದು. ರಾತ್ರಿ 10:30 ಟೈಮಲ್ಲಿ ಯಾವ ಗಾಡಿ ಮೂವ್ ಆಗ್ತವೆ ಅಂತ ನೋಡೋಣ. ನೋಡಿ, ಸುಮಾರು ಗಾಡಿಗಳು ಎಲ್ಲ ಆಟಿಂಗ್ ಆಗಿದ್ದಾವೆ. ಅಲ್ಲಿ ನಿಂತಿರೋ ಗಾಡಿಗಳೆಲ್ಲ ಕಾಸರಗೋಡು ಗಾಡಿ ಅವು. ನಮ್ಮ ಉತ್ತರ ಕನ್ನಡ ಗಾಡಿಗಳೆಲ್ಲ ಈ ಕಡೆ ಇದ್ದಾವೆ. ಮತ್ತು ಇಲ್ಲಿ ಐಸರಾಮ್ ಗಾಡಿ, ಬೆಂಗಳೂರು ಐಸರಾಮ್ ಗಾಡಿಗಳೆಲ್ಲ ಈ ಕಡೆ ಇದ್ದಾವೆ. ನೋಡೋಣ ಇಷ್ಟು ಟೈಮಲ್ಲಿ 10:30 ನೈಟಲ್ಲಿ ಯಾವ್ಯಾವ ಗಾಡಿಗಳು ಎಲ್ಲಿಗೆ ಮೂವ್ ಆಗ್ತಾವೆ ಅಂತೇಳಿ. ಫ್ರಂಟಲ್ಲಿ ಹೋಗೋಣ, ಫ್ರಂಟಲ್ಲಿ ಹೋದ್ರೆ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಫಸ್ಟ್ ಒಂದು ಗಾಡಿ ಬರ್ತಾ ಇರೋದು ಕೇರಳ ಗಾಡಿ ಒಂದು ಬರ್ತಾಯಿದೆ. ಸೂಪರ್ ಫಾಸ್ಟ್ ಗಾಡಿ ನೋಡಿ, ಸೂಪರ್ ಏರ್ ಡಿಲಕ್ಸ್ ಅಂತೇಳಿ ಒಂದು ಕೇರಳ ಟ್ರಾನ್ಸ್ಪೋರ್ಟ್ ಗಾಡಿ, KSRTC Kasaragod Mangaluru Udupi. ನೋಡಿ, ಉಡುಪಿ ಮಂಗಳೂರು ಕಾಸರಗೋಡು ಗಾಡಿ ನೋಡಿ, ಕಾಸರಗೋಡು ಡಿಪೋ ಅಂತ ಆಪಡತ್ತೆ ಹೊಸ ಗಾಡಿ ಇದು. ಇವಾಗ 10:30 ಟೈಮಿಗೆ ಬಂದಿರೋದು ಉಡುಪಿ ಮಂಗಳೂರು ಕಾಸರಗೋಡು ಅಂತ. ಉಡುಪಿ ಮಂಗಳೂರು ಕಾಸರಗೋಡು. ಇಲ್ಲೆಲ್ಲ ನಮ್ಮ ಗಾಡಿಗಳಿದಾವೆ. ಈ ಕಡೆ ನೋಡೋಣ, ಈ ಕಡೆ ಯಾವ ಗಾಡಿಗಳು ಅಂತೇಳಿ. ಫ್ರೆಂಡ್ಸ್ ನೋಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ ಮಂಗಳೂರು ವಿಭಾಗ ಉಡುಪಿ ಡಿಪೋ ಗಾಡಿ ಒಂದಿದೆ, ಬಂದಿದೆ ಇವಾಗ ಅಷ್ಟು. ಉಡುಪಿ ಮಂಗಳೂರು ಮೈಸೂರು ಗಾಡಿ ನೋಡಿ, ಉಡುಪಿ ಮಂಗಳೂರು ಮೈಸೂರು ನಾನೇ ಸ್ಲೀಪರ್ ಕೋಚ್ ಗಾಡಿ. ಇವಾಗ 10:30 ಟೈಮು, ಈ ಟೈಮಲ್ಲಿ ಬಂದಿರೋ ಗಾಡಿ. ಉಡುಪಿ ಮಂಗಳೂರು ಮಡಿಕೇರಿ ಮೈಸೂರು ಉಡುಪಿ ಡಿಪೋ. ಈ ಕಡೆ ಕಾಣಿಸ್ತಾ ಇರೋದು ಐರಾವತ ಕ್ಲಬ್ ಕ್ಲಾಸ್ ಗಾಡಿ, B11R ಗಾಡಿ, ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ ಇದು. ಮೈಸೂರು ಬೆಂಗಳೂರು ಗಾಡಿ, ಮೈಸೂರು ಬೆಂಗಳೂರು, ಮೈಸೂರು ಹಾಸನ ಬೆಂಗಳೂರು ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾರೆ ಗಾಡಿ ಜಸ್ಟ್ ಈಗ ಬಂದಿರೋದು B11R ಗಾಡಿ, ಮಂಗಳೂರು ವಿಭಾಗ ಮಂಗಳೂರು ಸೆಕೆಂಡ್ ಡಿಪೋ. ವೋಲ್ವೋ ಗಾಡಿ ನೋಡಿ, ಐರಾವತ ಕ್ಲಬ್ ಕ್ಲಾಸ್. ಮಂಗಳೂರು ಮೈಸೂರು ಬೆಂಗಳೂರು ಗಾಡಿ. ಪ್ಯಾಂಡಲ್ ಮಂಗಳೂರು ಮೈಸೂರು ಬೆಂಗಳೂರು, ಮಂಗಳೂರು ವಿಭಾಗ ಮಂಗಳೂರು ಸೆಕೆಂಡ್ ಡಿಪೋ. ನೆಕ್ಸ್ಟ್ ಈಗ ನಮ್ಮ ಮುಂದೆ ಕಾಣಿಸ್ತದಲ್ಲ ಇಲ್ಲಿ ಒಂದು ನಾನೇ ಸ್ಲೀಪರ್ ಕೋಚ್ ಗಾಡಿ, ಉಡುಪಿ ಡಿಪೋ ಗಾಡಿ ನೋಡಿ. ಇದನ್ನು ಉಡುಪಿ ಮಂಗಳೂರು ಹಾಸನ ಬೆಂಗಳೂರು ವಿಜಯ್ ಬ್ಯಾಂಕ್ ಕಾಲೋನಿ ಇದು ಹೋಗ್ತಾರೋದು ನೋಡಿ, ಕಾಣಿಸ್ತದೆ. ಉಡುಪಿ ಮಂಗಳೂರು ಹಾಸನ ಬೆಂಗಳೂರು ವಿಜಯ್ ಬ್ಯಾಂಕ್ ಕಾಲೋನಿ, ಮಂಗಳೂರು ವಿಭಾಗ ಉಡುಪಿ ಡಿಪೋ ನೋಡಿ ಇದನ್ನು. ನೆಕ್ಸ್ಟ್ ಮಂಗಳೂರು ಫಸ್ಟ್ ಡಿಪೋ ಗಾಡಿ ಇದೆ ಒಂದು, ಇದು ನಾನೇ ಸ್ಲೀಪರ್ ಕೋಚ್ ಗಾಡಿ ಇಲ್ಲಿರೋದು. ಮಂಗಳೂರು ಹಾಸನ ಬೆಂಗಳೂರು ಇಲ್ಲಿರೋ ಗಾಡಿ.
ಮಂಗಳೂರು ವಿಭಾಗ, ಮಂಗಳೂರು ಫಸ್ಟ್ ಡಿಪೋ ನೋಡಿ ಗಾಡಿ. ನೋಡಿ, ಬೋರ್ಡ್ ಕಾಣಿಸ್ತಿದೆ ಅನ್ಕೋತೀನಿ. ಇಲ್ಲಿರೋ ಗಾಡಿ ಕುಂದಾಪುರ ಡಿಪೋ ಗಾಡಿ, ಕುಂದಾಪುರ ಮಂಗಳೂರು ಬೆಂಗಳೂರು ಗಾಡಿ ನೋಡಿ ಇಲ್ಲಿರೋ ಗಾಡಿ. ಕುಂದಾಪುರ, ಉಡುಪಿ, ಮಂಗಳೂರು, ಹಾಸನ, ಬೆಂಗಳೂರು. ಅಂಬಾರಿ ಉತ್ಸವ ಸಂಭ್ರಮದ ಪ್ರಯಾಣ. ಮಂಗಳೂರು ವಿಭಾಗ, Udupi depot, sorry Kundapura depot. Kundapura, Udupi, Mangaluru, Bengaluru. ಪಕ್ಕದಲ್ಲಿ ಒಂದು ಐರಾವತ ಕ್ಲಬ್ 2.0 ಗಾಡಿ ಇಲ್ಲಿರೋದು. ಬೆಂಗಳೂರು ಫೋರ್ತ್ ಡಿಪೋ ಇಂದ ಆಪರೇಟ್ ಆಗ್ತದೆ. ಮೆಜೆಸ್ಟಿಕ್ ನೋಡಿ ಇದು HSR layout, Bengaluru, Mangaluru Majestic HSR layout, Manipal, Udupi, Mangaluru, Bengaluru HSR layout ನೋಡಿ. Bengaluru fourth depot. Kundapur, Kundapur KBS HSR layout ನೋಡಿ ಇದು ಗಾಡಿ. Kundapur KBS HSR layout. Kundapur, Udupi, Mangaluru, Hassan, Majestic HSR layout. ಈ ಕಡೆ ಕಾಣಿಸ್ತಾ ಇರೋದು ಒಂದು ಅಂಬಾರಿ ಉತ್ಸವ ಇದು ಗಾಡಿನ. ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ ನೋಡಿ ಇದು. ಮಂಗಳೂರು ಬೆಂಗಳೂರು ಇಲ್ಲೇ ಇರೋದು, ಮಂಗಳೂರು ಬೆಂಗಳೂರು. ಹಾಗಿಂದ ಆ ಕಡೆ 10:30 ಫ್ರೆಂಡ್ಸ್, ಲೇಟ್ ಆಲ್ರೆಡಿ ಗಾಡಿಗಳು ಸುಮಾರು ಗಾಡಿಗಳು ಮೂವ್ ಆಗಿದ್ದಾವೆ. ಒಂದು ಸ್ವಲ್ಪ ಗಾಡಿ ಉಳಿದಿದ್ದಾವೆ, ನೋಡೋಣ ಅಷ್ಟು ಇದ್ದಷ್ಟು ಗಾಡಿಯಲ್ಲಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ದೇವಳಕಟ್ಟೆ ಸಿರಸಿ ಯಲ್ಲಾಪುರ ಗಾಡಿ ನೋಡಿ. ದೇವಳಕಟ್ಟೆ ಮಂಗಳೂರು ಸಿರ್ಸಿ ಯಲ್ಲಾಪುರ, ಯಲ್ಲಾಪುರ ಡಿಪೋ. ಉತ್ತರ ಕನ್ನಡ ವಿಭಾಗ ಯಲ್ಲಾಪುರ ಡಿಪೋ ನೋಡಿ. ನೆಕ್ಸ್ಟ್ ಅದಾಗಿಂದ ಈ ಕಡೆ ಕಾಣಿಸ್ತಾ ಇರೋದು ಮಂಗಳೂರು ಲಕ್ಷ್ಮೇಶ್ವರ, ಲಕ್ಷ್ಮೇಶ್ವರ ಡಿಪೋ ಅಂತ ಆಪರೇಟ್ ಆಗ್ತದೆ ಗಾಡಿ. ಮಂಗಳೂರು ಲಕ್ಷ್ಮೇಶ್ವರ, ಸಾರಿ ಇದು ಲಕ್ಷ್ಮೇಶ್ವರ ಡಿಪೋ ಅಲ್ಲ, ಸವಣೂರು ಡಿಪೋ ಗಾಡಿ ಇದು. ಹಾವೇರಿ ವಿಭಾಗ ಸವಣೂರು ಡಿಪೋ, ಮಂಗಳೂರು ಲಕ್ಷ್ಮೇಶ್ವರ ನೋಡಿ. KS Hegde ಆಸ್ಪತ್ರೆ ಮಂಗಳೂರು, ಉಡುಪಿ, ಕುಂದಾಪುರ, ಹೊನ್ನಾವರ್, ಸಿರಸಿ, ಹಾನಗಲ್, ಸವಣೂರು, ಲಕ್ಷ್ಮೇಶ್ವರ ಗಾಡಿ. ನೆಕ್ಸ್ಟ್ ನೋಡಿ, ಹಾವೇರಿ ವಿಭಾಗ ಸವಣೂರು ಡಿಪೋ ಆಪರೇಟ್ ಆಗ್ತದೆ ಗಾಡಿ ಇದು. KS Hegde ಆಸ್ಪತ್ರೆ ಮಂಗಳೂರು, ಉಡುಪಿ, ಕುಂದಾಪುರ, ಭಟ್ಕಳ, ಹೊನ್ನಾವರ್, ಸಿರಸಿ, ಹಾನಗಲ್, ಸವಣೂರು, ಲಕ್ಷ್ಮೇಶ್ವರ ಗಾಡಿ ನೋಡಿ ಇಲ್ಲೇ ಇರೋ ಗಾಡಿ.
ನೋಡಿ, 2.0 ಗಾಡಿ ಹೋಗ್ತಾ ಇದೆ. Kundapur, Manipal, Majestic, HSR layout ಗಾಡಿ ಹೋಗ್ತಾ ಇರೋದು 2.0. ಬೆಂಗಳೂರು ಫೋರ್ತ್ ಡಿಪೋ ನೋಡಿ ಗಾಡಿ. ಅದಾಗಿ ಇಲ್ಲಿ ಆಟಿಂಗರ ಗಾಡಿಗಳು ಅಷ್ಟಿದಾವೆ. ಜಸ್ಟ್ ಮತ್ತೊಂದು ಗಾಡಿ ಬಂದಿದೆ ಇವಾಗ. ಫ್ರೆಂಡ್ಸ್, ಬಾಗಲಕೋಟೆ ಮಂಗಳೂರು ಗಾಡಿ ನೋಡಿ, ಎರಡನೇ ಗಾಡಿ. ಆಲ್ರೆಡಿ ಆ ಕಡೆ ಒಂದು ಗಾಡಿ ಇದೆ, ಇದು ಎರಡನೇ ಗಾಡಿ. ಇದು ಬಾಗಲಕೋಟೆ ಮಂಗಳೂರು, ಬಾಗಲಕೋಟೆ, ಗದಗಿಕೆರೆ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಕಲಘಟಗಿ, ಯಲ್ಲಾಪುರ್, ಅಂಕೋಲಾ, ಹೊನ್ನಾವರ್, ಕುಮಟಾ, ಭಟ್ಕಳ, ಉಡುಪಿ, ಕುಂದಾಪುರ್, ಮಂಗಳೂರು, ಬಾಗಲಕೋಟೆ ಡಿಪೋ ನೋಡಿ. ಆಮೇಲೆ ಈ ಕಡೆ ಕಾಣಿಸ್ತಾ ಇರೋದು ಕಾಸರಗೋಡು ಗಾಡಿ. ಇಲ್ಲಿರೋದು ಮಂಗಳೂರು ಕಾಸರಗೋಡು ಗಾಡಿ. ಮಂಗಳೂರು ಫಸ್ಟ್ ಡಿಪೋ ಅಂತ ಆಪರೇಟ್ ಗಾಡಿ ಇದೆಲ್ಲ. ಸುಮಾರು ಗಾಡಿಗಳು ಇದಾವೆ ಈ ಥರ ಸಿಟಿ ಗಾಡಿಗಳು. ಮಂಗಳೂರು ಫಸ್ಟ್ ಡಿಪೋ. ನೆಕ್ಸ್ಟ್ ಇಲ್ಲಿ ಬಂದಿರೋದು ಮೈಸೂರು ಮಂಗಳೂರು ಗಾಡಿ. ಮಂಗಳೂರು ಸಾರಿ, ಇದು ಮೈಸೂರು ಫಸ್ಟ್ ಡಿಪೋ, ಮೈಸೂರು ಗ್ರಾಮಾಂತರ ವಿಭಾಗ, ಮೈಸೂರು ಫಸ್ಟ್ ಡಿಪೋ ಗಾಡಿ ಇದು. ಮೈಸೂರು ಮಂಗಳೂರು ವಯಾ ಮೈಸೂರು, ಹುಣಸೂರು, ಪಿರಿಯಾಪಟ್ಟಣ, ಕುಶಾಲನಗರ, ಮಡಿಕೇರಿ, ಸುಳ್ಯ, ಪುತ್ತೂರು, ಮಂಗಳೂರು, ಮೈಸೂರು ಮಂಗಳೂರು ಗಾಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಇದು ಮಡಿಕೇರಿ ಡಿಪೋ ಬಂದಿಸೋದು. ಮೈಸೂರು ಮಡಿಕೇರಿ ಮಂಗಳೂರು ಗಾಡಿ ನೋಡಿ. ಸೇಮ್ ರೂಟ್ ಎರಡು ಗಾಡಿನೂ. ಮೈಸೂರು, ಹುಣಸೂರು, ಕುಶಾಲನಗರ, ಮಡಿಕೇರಿ, ಸುಳ್ಯ, ಪುತ್ತೂರು, ಮಂಗಳೂರು ಗಾಡಿ. ಎರಡು ರೂಟು ಸೇಮು, ಬಟ್ ಡಿಪೋ ಬೇರೆ. ಅದು ಮೈಸೂರು ಫಸ್ಟ್ ಡಿಪೋ, ಇದು ಮಡಿಕೇರಿ ಡಿಪೋ. ಎರಡು ಬಂದಿರೋದು ಎಟ್ ಎ ಟೈಮ್. ಆಮೇಲೆ ಇಲ್ಲಿರೋ ಗಾಡಿ ಬಂದು ಕಡೂರು ಮಂಗಳೂರು ಗಾಡಿ ಇದೆ. ಮೂಡಿಗೆರೆ ಡಿಪೋ ಇಂದ ಅಪೇಟ್ ಫ್ರೆಂಡ್ಸ್ ಗಾಡಿ ಇದು. ಕಡೂರು ಮಂಗಳೂರು, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, ಉಜಿರೆ, BC road, Mangaluru ನೋಡಿ. ಚಿಕ್ಕಮಗಳೂರು ಭಾಗ ಮೂಡಿಗೆರೆ ಡಿಪೋ, ಕಡೂರು ಮಂಗಳೂರು. ಫ್ರೆಂಡ್ಸ್ ನೋಡಿ, ಯಲ್ಲಾಪುರ ಗಾಡಿ ಹೋಗ್ತದೆ. ದೇವಳಕಟ್ಟೆ ಮಂಗಳೂರು ಯಲ್ಲಾಪುರ ಗಾಡಿ ಇಲ್ಲಿ ಹೋಗ್ತಾರೆ ಗಾಡಿ. BS6 ಗಾಡಿ ನೋಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಮಂಗಳೂರು ಥರ್ಡ್ ಡಿಪೋ ಗಾಡಿ ಇದು. ದಾವಣಗೆರೆ ಮಂಗಳೂರು ಗಾಡಿ ನೋಡಿ ಇಲ್ಲಿರೋದು. ದಾವಣಗೆರೆ ಮಂಗಳೂರು, ದಾವಣಗೆರೆ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, ಉಜಿರೆ, ಮಂಗಳೂರು ಗಾಡಿ ನೋಡಿ. ಮಂಗಳೂರು ವಿಭಾಗ ಮಂಗಳೂರು ಥರ್ಡ್ ಡಿಪೋ, ದಾವಣಗೆರೆ ಮಂಗಳೂರು ಗಾಡಿ ಇಲ್ಲಿರೋದು. ಆಮೇಲೆ ಆ ಕಡೆ ಇನ್ನೇನು ಕಾಣಿಸ್ತಾ ಇದೆಯಲ್ಲ ಎಲ್ಲ ಅಲ್ಲಿ ಏನು 3-4 ಗಾಡಿಗಳು ಇದೆ ನೋಡಿ. ಸೀರಿಯಲ್ 4-5 ಗಾಡಿ ಇದ್ದಾವೆ. ಎಲ್ಲ ಗಾಡಿನೂ ಮಂಗಳೂರು ಕಾಸರಗೋಡು ಗಾಡಿ ನೋಡಿ, ಹಿಂದೆ ಇರೋ ಗಾಡಿಗಳೆಲ್ಲ ಮಂಗಳೂರು ಕಾಸರಗೋಡು ಅವೆಲ್ಲ ನಿಂತಿರೋ. ಈಗ ಆರು ಗಾಡಿ ಕಾಣಿಸ್ತದೆ ಹಿಂದೆ. ಆರು ಗಾಡಿನೂ ಮಂಗಳೂರು ಕಾಸರಗೋಡು, ಮಂಗಳೂರು ಫಸ್ಟ್ ಡಿಪೋ ಅಂತಲೇ ಆಪರೇಟ್ ಆಗುತ್ತೆ ಎಲ್ಲ ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ರಾಜಹಂಸ ಗಾಡಿ ಸೈಡ್ ಹಾಕಿದ್ದಾರೆ, ಇವಾಗ ಪಾಯಿಂಟ್ ಹಾಕ್ಬೋದು. ಬೆಂಗಳೂರು ಮಂಗಳೂರು ಗಾಡಿ ನೋಡಿ, ಮಂಗಳೂರು ಫಸ್ಟ್ ಡಿಪೋ ಫ್ರೆಂಡ್ಸ್. ಇದನ್ನು ಮಂಗಳೂರು ಬೆಂಗಳೂರು ಗಾಡಿ ವಯಾ ಹಾಸನ ಸಕಲೇಶ್ಪುರ. ಇದನ್ನು BC road depot ಗಾಡಿ, ಬೆಂಗಳೂರು BC road, ಸಾರಿ ಇದು Mangaluru BC road state ಬ್ಯಾಂಕಿಂದ ಆಪರೇಟ್ ಆಗುತ್ತೆ, ಸ್ಟೇಟ್ ಬ್ಯಾಂಕ್ BC road. ಇದು ಪಕ್ಕದಲ್ಲಿರೋದು BC road, ಎರಡೂ ಇದು same state bank BC road ಎಲ್ಲ ಮಂಗಳೂರಲ್ಲಿ ಈಗ ಆಟಿಂಗ್ ಆಗಿರೋ ಗಾಡಿಗಳು. ಇಲ್ಲಿನೂ ಇದಾವೆ, ಇನ್ನು ಪುತ್ತೂರಿಂದನೇ ಆಪರೇಟ್ ಆಗುತ್ತೆ. ಇದು Puttur BC road depot, Puttur state bank ಗಾಡಿ ಇಲ್ಲಿರೋ ಗಾಡಿ. ನೆಕ್ಸ್ಟ್ ಇದು ಮಂಗಳೂರು, ಇದು BC road Puttur Mangaluru ಗಾಡಿನೇ, ಇದು ಆಲ್ಮೋಸ್ಟ್ ಅದೇ ಗಾಡಿನೇ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಹಾನಗಲ್ ಡಿಪೋ ಗಾಡಿ ನೋಡಿ, ಹಾನಗಲ್ ಮಂಗಳೂರು ಅನ್ಕೊಂತೀನಿ ಗಾಡಿ ಇದು. ಆಗಲೇ ಬೋರ್ಡ್ ಇತ್ತು, ಬೋರ್ಡ್ ತೆಗೆದುಬಿಟ್ಟಿದ್ದಾರೆ, ಬಟ್ ಕರೆಕ್ಟಾಗಿ ನೋಡಿಲ್ಲ. ಅದು ಹಾವೇರಿಯಿಂದ ಇತ್ತು ಅಥವಾ ಹಾನಗಲ್ಲಿಂದ ಇತ್ತು, ಕರೆಕ್ಟಾಗಿ ಕನ್ಫರ್ಮ್ ಆಗ್ತಾಯಿಲ್ಲ. ಇದು ಬಂದ್ಬಿಟ್ಟು ಹಾನಗಲ್ ಡಿಪೋ ಗಾಡಿ, ಹಾನಗಲ್ ಮಂಗಳೂರು. ಫ್ರೆಂಡ್ಸ್ ನೋಡಿ, ಉಡುಪಿ ಮಂಗಳೂರು ಕಾಸರಗೋಡು ಗಾಡಿ, ಸೂಪರ್ ಏರ್ ಡಿಲಕ್ಸ್ ಗಾಡಿ ಅದು. ಕಾಸರಗೋಡು ಡಿಪೋ ಗಾಡಿ ಹೋಗ್ತಾ ಇದೆ ನೋಡಿ ಗಾಡಿ, ಉಡುಪಿ ಮಂಗಳೂರು ಕಾಸರಗೋಡು ಗಾಡಿ. ಅದಾಗಿ ಈ ಕಡೆ ಕಾಣಿಸ್ತದೆ BC road ಗಾಡಿ, ಇದನ್ನು ಸಿಟಿ bus ಗಾಡಿ. ನೆಕ್ಸ್ಟು ಇಲ್ಲೇ ನಮಗೆ ಮುಂದೆ ಕಾಣಿಸ್ತಿದೆಯಲ್ಲ ಇದು ಗಾಡಿ ಬಂದ್ಬಿಟ್ಟು ಮಂಗಳೂರು ಸವದತ್ತಿ ಗಾಡಿ ನೋಡಿ, ಮಂಗಳೂರು ಸವದತ್ತಿ, ಮಂಗಳೂರು ಉಡುಪಿ ಕುಂದಾಪುರ ಭಟ್ಕಳ ಕುಮಟಾ ಸಿರಸಿ ಹುಬ್ಬಳ್ಳಿ ಧಾರವಾಡ ಸವದತ್ತಿ ಗಾಡಿ ಇಲ್ಲಿರೋ ಗಾಡಿ. ಧಾರವಾಡ ಇವಾಗ ಸವದತ್ತಿ ಡಿಪೋ ನೋಡಿ, ಎರಡು ಗಾಡಿ ಇದೆ ಫ್ರೆಂಡ್ಸ್. ಇನ್ನೊಂದು ಗಾಡಿ ಇದೆ ಸವದತ್ತಿ ಡಿಪೋ ಗಾಡಿ. ಆಮೇಲೆ ಇಲ್ಲಿ ಮುಂದೆ ಕಾಣಿಸ್ತಾ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಮಂಗಳೂರು ಶ್ರೀನಿವಾಸಪುರ ಗಾಡಿ ಇದು. ಮಂಗಳೂರು ಶ್ರೀನಿವಾಸಪುರ, ಮಂಗಳೂರು ಸಕಲೇಶ್ಪುರ ಹಾಸನ ಕುಣಿಗಲ್ಲು ಬೆಂಗಳೂರು ಕೋಲಾರ ಶ್ರೀನಿವಾಸಪುರ ನೋಡಿ, ಕೋಲಾರ ವಿಭಾಗ ಶ್ರೀನಿವಾಸಪುರ ಡಿಪೋ, ಮಂಗಳೂರು ಶ್ರೀನಿವಾಸಪುರ. ನೆಕ್ಸ್ಟ್ ಇನ್ನೊಂದು ಗಾಡಿ ಹೇಳಿದ್ನಲ್ಲ ನಿಮ್ಗೆ ಇಲ್ಲಿ ಕಾಣಿಸ್ ಮುಂದೆ ಮಂಗಳೂರು ಸವದತ್ತಿ ಗಾಡಿ ನೋಡಿ, ಇದು ಇಲ್ಲಿ ಕಾಣ ಮಂಗಳೂರು ಉಡುಪಿ ಕುಂದಾಪುರ ಭಟ್ಕಳ ಕುಮಟಾ ಸಿರಸಿ ಹುಬ್ಬಳ್ಳಿ ಧಾರವಾಡ ಸವದತ್ತಿ ಇಲ್ಲಿ ಕಾಣಿಸ್ತಾರೆ. ಎರಡು ಗಾಡಿ ಅಂದಲ್ಲ, ಎರಡನೇ ಗಾಡಿ ಇಲ್ಲಿ ಇರೋದು ನೋಡಿ, ಮುಂದೆ ಇರೋ ಗಾಡಿ ನೋಡಿ. ಇದು ಪುತ್ತೂರು ಮಂಗಳೂರು ಗಾಡಿ ಇಲ್ಲಿರೋ ಗಾಡಿ. ಆಮೇಲೆ ಇಲ್ಲಿ ಮುಂದೆ ಕಾಣಿಸ್ತಲ್ಲ, ಇದೇನು ಕಾಣಿಸ್ತದಲ್ಲ, ಇದೇ ಮಂಗಳೂರು ಫಸ್ಟ್ ಡಿಪೋ ನೋಡಿ. ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಮಂಗಳೂರು ಫಸ್ಟ್ ಡಿಪೋ, ಇದು ಕಾಣಿಸ್ತಾ ಇರೋದು ಆ ಡೀಸೆಲ್ ಬಂಕ್ ಅದೆಲ್ಲ ಕಾಣಿಸ್ತದಲ್ಲ, ಇಲ್ಲೇ ಒಳಗಡೆ ಇರೋದು ಮಂಗಳೂರು ಫಸ್ಟ್ ಡಿಪೋ. ನೆಕ್ಸ್ಟ್ ಇನ್ನೊಂದು ಗಾಡಿ ಬಾಗಲಕೋಟೆ ಮಂಗಳೂರು ಗಾಡಿ, ಎರಡನೇ ಗಾಡಿ ನೋಡಿ ಇಲ್ಲಿರೋ ಗಾಡಿ ಬಾಗಲಕೋಟೆ ಮಂಗಳೂರು, ಬಾಗಲಕೋಟೆ ನರಗುಂದ ನವಲಗುಂದ ಹುಬ್ಬಳ್ಳಿ ಕುಮಟಾ ಭಟ್ಕಳ ಮಂಗಳೂರು ಗಾಡಿ ಇಲ್ಲಿರೋದು. ಆಮೇಲೆ ಈ ಕಡೆ ಕಾಣಿಸ್ತಾ ಇರೋದು ಮಂಗಳೂರು ಫಸ್ಟ್ ಡಿಪೋ ಗಾಡಿ. ಇದನ್ನು ಮಂಗಳೂರು ಇದು ಸಾರಿ ಇದು ಬೆಂಗಳೂರು ಧಾರವಾಡ. ಇಲ್ಲಿ ಮುಂದೆ ಕಾಣಿಸ್ತದಲ್ಲ ಇದು ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ಇದು ಫ್ರೆಂಡ್ಸ್. ದಾವಣಗೆರೆ ಮಂಗಳೂರು ಗಾಡಿ ನೋಡಿ ಇಲ್ಲಿರೋದು ದಾವಣಗೆರೆ ಮಂಗಳೂರು. ಆ ಕಡೆದು ex BMTC ಗಾಡಿ ಅದು.
ನೋಡಿ, ಈಗ ಇದು ಡಿಪೋ ಹೋಗ್ತಾಯಿದೆ ಗಾಡಿ, ಇಲ್ಲಿ ಮುಂದೆ ಬರ್ತಾ ಇದೆಯಲ್ಲ ಫಸ್ಟ್ ಡಿಪೋ ಗಾಡಿ ಅದು. ಎಲ್ಲಿಂದ ಬಂದಿದೆ? ಬೆಂಗಳೂರು, ಬೆಂಗಳೂರು ಹಾಸನ ಸಕಲೇಶ್ಪುರ ಮಂಗಳೂರು ಗಾಡಿ ಬಂದು ಮಂಗಳೂರು ಫಸ್ಟ್ ಡಿಪೋ ಗಾಡಿ ಡಿಪೋ ಹೋಗ್ತದೆ ಇದೇ ಗಾಡಿ. ನೆಕ್ಸ್ಟ್ ನೋಡಿ, ಇಲ್ಲಿ ex BMTC ಗಾಡಿ ಇದು, ಪುತ್ತೂರು ವಿಭಾಗ BC road depot, BC road Mangaluru ಗಾಡಿ ನೋಡಿ. ಇಲ್ಲಿರೋ ಗಾಡಿ BC road Mangaluru. ಪಕ್ಕದಲ್ಲಿರೋ ಗಾಡಿ ಉಂಟು ಹುಬ್ಬಳ್ಳಿ ಮಂಗಳೂರು ಗಾಡಿ, ಯಲ್ಲಾಪುರ ಡಿಪೋ ಗಾಡಿ ಅದಲ್ಲಿ ಕಾಣಿಸ್ತಾ ಇರೋದು. ಸಿರ್ಸಿ, ಕುಮಟಾ, ಭಟ್ಕಳ, ಕುಂದಾಪುರ, ಉಡುಪಿ ಮಂಗಳೂರು ಗಾಡಿ ನೋಡಿ ಅಲ್ಲಿ ಕಾಣಿಸ್ತಾ ಇರೋದು, ಆ ಕಡೆ ಇರೋದು. ಫ್ರೆಂಡ್ಸ್, ಇಲ್ಲೊಂದು ಗಾಡಿ ಬಂದಿದೆ ಜಸ್ಟ್ ಇವಾಗ, ಕುಂದಾಪುರ ಬೆಂಗಳೂರು ಗಾಡಿ ನೋಡಿ. ಮಂಗಳೂರು ಸೆಕೆಂಡ್ ಡಿಪೋ ಒಂದು ಅಪಡತ್ತ. ಇದು 9400 ಗಾಡಿ, B98R ಗಾಡಿ ಅನ್ಕೋತೀನಿ. ಕುಂದಾಪುರ, ಉಡುಪಿ, ಮಂಗಳೂರು, ಹಾಸನ, ಬೆಂಗಳೂರು ಗಾಡಿ ನೋಡಿ. ಮಂಗಳೂರು ವಿಭಾಗ ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ, ವೋಲ್ವೋ 60 ಕ್ಲಬ್ ಕ್ಲಾಸ್ ಗಾಡಿ 9400. అలాగే ಈಗ ಮತ್ತೊಂದು ಗಾಡಿ ಪಲ್ಲಕ್ಕಿ ಬಂದಿದೆ ಇವಾಗ. ಸಂತೋಷವು ಪ್ರಯಾಣಿಸುತ್ತದೆ, ನಾನ್ AC sleeper ಪಲ್ಲಕ್ಕಿ, KSRTC brand. Manipal Bengaluru ಗಾಡಿ, ಉಡುಪಿ ಡಿಪೋ ಇಂದ ಅಪಡತ್ತ ಗಾಡಿ ಇದು. ಮಣಿಪಾಲ್ ಬೆಂಗಳೂರು, ಮಣಿಪಾಲ್ ಉಡುಪಿ ಮಂಗಳೂರು ಹಾಸನ ಬೆಂಗಳೂರು ಗಾಡಿ ನೋಡಿ ಇಲ್ಲಿ ಬಂದಿರೋ ಗಾಡಿ. ಮಣಿಪಾಲ್ ಬೆಂಗಳೂರು ಉಡುಪಿ ಡಿಪೋ, ಮಂಗಳೂರು ವಿಭಾಗ ಉಡುಪಿ ಡಿಪೋ ನೋಡಿ. ಮಣಿಪಾಲ್ ಉಡುಪಿ ವಯಾ ಹಾಸನ, ಸಾರಿ ವಯಾ ಉಡುಪಿ ಮಂಗಳೂರು ಹಾಸನ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಹಾಗಾಗಿ ನೆಕ್ಸ್ಟ್ ಇಲ್ಲಿ ಬಂದಿರೋ ಗಾಡಿ ಇನ್ನೊಂದು ಗಾಡಿ, ಇದು ನಾನೇ ಸ್ಲೀಪರ್ ಕೋಚ್ ಗಾಡಿ, ಮಂಗಳೂರು ಫಸ್ಟ್ ಡಿಪೋ ಗಾಡಿ. ಇದನ್ನು ಮಂಗಳೂರು ಹಾಸನ ಬೆಂಗಳೂರು ಗಾಡಿ ನೋಡಿ. ಮಂಗಳೂರು ಹಾಸನ ಬೆಂಗಳೂರು ನಾನೇ ಸ್ಲೀಪರ್ ಕೋಚ್ ಗಾಡಿ. ಒಂದು ಪಲ್ಲಕ್ಕಿ ಗಾಡಿ, ಅದು ಮಣಿಪಾಲ್ ಬೆಂಗಳೂರು. ಇದು ಬಂದ್ಬಿಟ್ಟು ನಾನೇ ಸ್ಲೀಪರ್ ಕೋಚ್ ಗಾಡಿ, ಮಂಗಳೂರು ಹಾಸನ ಬೆಂಗಳೂರು ಗಾಡಿ. ಆ ಕಡೆ ಬಂದ್ಬಿಟ್ಟು 9400 ವೋಲ್ವೋ ಆಯುರ್ವೇದ ಕ್ಲಬ್ ಕ್ಲಾಸ್ ಗಾಡಿ, ಅದನ್ನು ಕುಂದಾಪುರ ಬೆಂಗಳೂರು ಗಾಡಿ ನೋಡಿ. ಇಲ್ಲ ನಾಲ್ಕು ಗಾಡಿ ಪ್ರೆಸೆಂಟಾಗಿ ಇಲ್ಲಿ ಮೂರು ಗಾಡಿ ಏನಂತಂದರೆ ಮೂರು ಗಾಡಿಯಲ್ಲಿ ಒಂದೊಂದು ಒಂದೊಂದು ಗಾಡಿ. ಇದು ನಾನೇ ಸ್ಲೀಪರ್ ಕೋಚ್ ಗಾಡಿ, ಅದು ಪಲ್ಲಕ್ಕಿ ಗಾಡಿ, ಅದು ಆಯುರ್ವೇದ ಕ್ಲಬ್ ಕ್ಲಾಸ್ ಗಾಡಿ. ಮೂರು ಗಾಡಿನೂ ಬೆಂಗಳೂರು ಹೋಗ್ತಾವೆ ನೋಡಿ. ಹಾಂ, ಇಲ್ಲೂ ಇದ್ದಾವೆ ಇನ್ನೂ, ಬಟ್ ಇವು ರೂಟು ಚೇಂಜ್ ಅನ್ಕೊತೀನಿ ಅಷ್ಟೇ ಬಂದಿರೋವು. ಇದು ಆಲ್ರೆಡಿ ತೊಗೊಂಡಿದ್ವಿ, ಅದೇ ಮಂಗಳೂರು ಮೈಸೂರು ಬೆಂಗಳೂರು ಗಾಡಿ ಇದು. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಇಲ್ಲೊಂದು ಎರಡು ಗಾಡಿ ಬಂದಿದೆ. ಒಂದು ಉಡುಪಿ ಮೈಸೂರು ಗಾಡಿ, ಪಕ್ಕದಲ್ಲಿ ಗಾಡಿ ಇನ್ನೊಂದು ಗಾಡಿ ಇದೆ, ಅದು ಕುಂದಾಪುರ ಮಂಡ್ಯ ಗಾಡಿ ನೋಡಿ. ನೋಡಿ ಕುಂದಾಪುರ ಮಂಡ್ಯ. ಇದು ಉಡುಪಿ ಮಂಗಳೂರು ಮೈಸೂರು ಗಾಡಿ, ಉಡುಪಿ ಡಿಪೋ ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ. ಅದ್ರ ಪಕ್ಕದಲ್ಲಿರೋ ಗಾಡಿ ಬಂದು ಕುಂದಾಪುರ ಡಿಪೋ ಗಾಡಿ, ಅದನ್ನು ಅಲ್ಲಿ ಕಾಣಿಸ್ತಾ ಇರೋದು.
ಕುಂದಾಪುರ, ಉಡುಪಿ, ಮಂಗಳೂರು, ಮಡಿಕೇರಿ, ಮೈಸೂರು, ಮಂಡ್ಯ ಗಾಡಿ ಇಲ್ಲಿರೋದು. ಇಲ್ಲಿದೆಲ್ಲ ಇದು ಕುಂದಾಪುರ ಮಂಡ್ಯ ವಯಾ ಉಡುಪಿ, ಮಂಗಳೂರು, ಮಡಿಕೇರಿ, ಮೈಸೂರು. ಮಂಗಳೂರು ವಿಭಾಗ ಕುಂದಾಪುರ ಡಿಪೋ, ಕುಂದಾಪುರ ಮಂಡ್ಯ, ಉಡುಪಿ, ಮೈಸೂರು. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತು ನಮ್ಮ ನೆಕ್ಸ್ಟ್ ವಿಡಿಯೋ ಮುಗಿಸ್ತೀನಿ. Thank you so much ಎಲ್ರಿಗೂ. Good night.